ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ, ಅಂದರೆ ಅದರಲ್ಲೂ ಆಲ್ಮೋಸ್ಟ್ ಒನ್ ಮಂತ್ ಆಗಿತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಒನ್ ಮಂತ್ ಆದಮೇಲೆ ಇವತ್ತು ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ರು, ಯಾಕೆ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತಾ ಇಲ್ವಾ, ನೀವು ಕೂಡ ನಿಲ್ಲಿಸ್ಬಿಟ್ರಾ ಅಂತ. ಕೆಲವೊಬ್ಬೊಬ್ರು ನಿಲ್ಸಿದ್ದಾರೆ ಅರ್ಧ ಅರ್ಧಕ್ಕೆ ಅಂದ್ಬಿಟ್ಟು ನನ್ನನ್ನು ಕೂಡ ಕೇಳ್ತಾ ಇದ್ರು. ಸೊ ಆ ಥರ ಏನೂ ಇಲ್ಲ. ನಾನು ಯಾವುದೇ ಈಗ ದುಡ್ಡು ಮಾಡಬೇಕು ಅನ್ನೋ ಒಂದು ವಿಷಯದಿಂದ ನಾನು ಯೂಟ್ಯೂಬ್ನ ಮಾಡ್ತಾ ಇಲ್ಲ. ನನ್ನ ಟೈಮ್ ಪಾಸ್ಗೋಸ್ಕರ, ನನ್ನನ್ನು ನಾನು ಐಡೆಂಟಿಫೈ ಮಾಡ್ಕೊಳ್ಳೋದಕ್ಕೋಸ್ಕರ ಮಾತ್ರ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದು. ಸೊ ಹಾಗಾಗಿ ಇಷ್ಟು ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲವೊಂದು ಕಾರಣಾಂತರಗಳಿಂದ, ಈಗ ಊರ ಕಡೆ ಫಂಕ್ಷನ್ಸ್ ಆಗಿರ್ಬೋದು ಅಥವಾ ಊರಿಗೆ ಏನೋ ಒಂದು ಪರ್ಸನಲ್ ವಿಷಯಕ್ಕೆ ಊರು ಬ್ಯಾಂಗ್ಳೂರ್ಗೂ ಊರಿಗೂ ಓಡಾಡ್ತಾ ಇದ್ದೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಮತ್ತು ಇವನ್ ವೀಕ್ ಡೇಸಲ್ಲಿ ಆಫೀಸ್ಗಳಿರೋದ್ರಿಂದ ಟೈಮ್ ಆಗ್ತಾ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ, ಹಾಗಾಗಿ ಮಾಡಿರಲಿಲ್ಲ ಅಷ್ಟೇನೆ. ಸೊ ಅದಕ್ಕೂ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲಿಗೆ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಸಂಚಿತಾ ಹಂಸು ಗೌಡ ಅಂತ ಇದೆ ಆ್ಯಂಡ್ ಸಂಚಿತಾ ಗೌಡ ಅಂತಲೂ ಇದೆ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದನ್ನ ಕೂಡ ಮರಿಬೇಡಿ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋನ ಮೊದಲಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ಈ ಯೂಟ್ಯೂಬ್ ಮಾಡಿದ ಮೇಲೆ ಒಂದು ಏನಪ್ಪ ಖುಷಿ ಆಯಿತು ಅಂತಂದರೆ, ಈವನ್ ಈಗ ನಾರ್ಮಲ್ ಆಗಿ ನಾವಿದ್ದಾಗ ನಾವು ಕೆಲವೊಬ್ರಿಗೆ ಗೊತ್ತಿರ್ತೀವಿ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಕೆಲವೊಬ್ರು ಮಾತಾಡಿಸ್ತಾರೆ, ಕೆಲವೊಬ್ರು ಮಾತಾಡ್ಸಲ್ಲ. ಈ ಥರ ಇರುವಾಗ ನಾನು ಒಂದಿನ ಆಫೀಸ್ ಮುಗಿಸ್ಕೊಂಡು ಒಂದು ಚಾಟ್ಸ್ ಅಂಗಡಿಗೆ ಹೋಗಿದ್ದೆ. ನಾರ್ಮಲ್ ಆಗಿ ನಾನು ಹೋಗೋ ಚಾಟ್ಸ್ ಅಂಗಡಿನೇ, ಬಟ್ ಅಲ್ಲಿ ಒಬ್ರು ಹೊಸೊಬ್ರು ಕೆಲಸಕ್ಕೆ ಜಾಯ್ನ್ ಆಗಿದ್ರು. ಅವ್ರ ಫೇಸ್ನ ನಾನು ಇವತ್ತಿನವರೆಗೂ ನೋಡಿರ್ಲಿಲ್ಲ. ಅವತ್ತಿನ ದಿನ ಹೋದಾಗ್ಲೇನೆ ನಾನು ಅವ್ರನ್ನ ಫೇಸ್ ಟು ಫೇಸ್ ನೋಡಿರೋದು. ಸೊ ಅವರು ನನ್ನನ್ನು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು, ನೀವು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀರಾ, ನಾನು ನೋಡಿದ್ದೆ ವಿಡಿಯೋದಲ್ಲಿ ಅಂತ. ನನಗೆ ತುಂಬಾ ಖುಷಿ ಆಯಿತು. ನನಗೆ ಆ ಯೂಟ್ಯೂಬಿಂದ ದುಡ್ಡು ಬರುತ್ತೋ ಬಿಡುತ್ತೋ ನನಗೆ ಅದು ಸೆಕೆಂಡ್ರಿ, ಬಟ್ ನನ್ನನ್ನು ಒಬ್ರು ಐಡೆಂಟಿಫೈ ಮಾಡಿ ಮಾತಾಡಿಸ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅದು ನಾನು ಖುಷಿ ಪಡುವಂಥ ವಿಷಯನೇ. ನನಗಂತೂ ತುಂಬಾ ಖುಷಿ ಆಯಿತು. ಬೇರೆಯವ್ರಿಗೆ ಇದೆಲ್ಲ ಸಿಲ್ಲಿ ವಿಷಯ ಅಂತ ಅನ್ನಿಸ್ಬೋದು, ಬಟ್ ನನಗೆ ನಿಜವಾಗ್ಲೂ ಇದು ಖುಷಿ ವಿಷಯನೇ. ಯಾಕೆಂದ್ರೆ ನಮ್ಮನ್ನ ನಾವು ರೂಪಿಸ್ಕೋಬೇಕು ಫಸ್ಟ್, ನಮ್ಮನ್ನ ನಾವು ಐಡೆಂಟಿಫೈ ಮಾಡಿ ಮಾತಾಡ್ಬೇಕು. ಇಂಥವ್ರ ಮಗಳು ಅನ್ನೋದಕ್ಕಿಂತ ಅಪ್ಪ ಅವರು ಅಂತ ಹೇಳೋದ್ರ ಖುಷಿ ಇದೆಯಲ್ಲ, ಅದು ಪೇರೆಂಟ್ಸಿಗೂ ಕೂಡ ಒಳ್ಳೇದು. ನಮ್ಮ ಪೇರೆಂಟ್ಸ್ ಇವತ್ತು ಬದುಕಿದ್ದಿದ್ರೆ ನಿಜವಾಗ್ಲೂ ಖುಷಿ ಪಡ್ತಿದ್ರು. ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಆ ವಿಷಯದಿಂದ ತುಂಬಾ ಖುಷಿ ಆಯ್ತು. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಇವಾಗ ಊರ್ ಕಡೆ ಫಂಕ್ಷನ್ಸಿಗೆಲ್ಲ ತುಂಬಾ ಹೋಗ್ತಾ ಇದ್ದೀನಿ. ಸೊ ಊರ್ ಕಡೆ ಫಂಕ್ಷನ್ಸಿಗೆ ಹೋದಾಗ ಅಲ್ಲಿ ಎಲ್ಲರೂ ಹೇಳ್ತಾರೆ, ನಿಮ್ ವಿಡಿಯೋ ನಾವು ನೋಡ್ತಾ ಇರ್ತೀವಿ, ನಮ್ಮ ಮಕ್ಳು ತೋರಿಸ್ತಾ ಇರ್ತಾರೆ ನಿಮ್ ವಿಡಿಯೋನ ಅಂತೆಲ್ಲ ಹೇಳಿದಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ನನಗೆ ನಂಬಕ್ಕಾಗಲ್ಲ. ನಿಜವಾಗ್ಲೂ ನನಗೆ ತುಂಬಾ ಸಬ್ಸ್ಕ್ರೈಬರ್ ತುಂಬಾ ಕಮ್ಮಿ ಇದ್ದಾರೆ, 233 ಅಷ್ಟೇ ಇರೋದು ಸಬ್ಸ್ಕ್ರೈಬರ್ಸು. ನನಗೆ ಇದುವರೆಗೂ ಜಾಸ್ತಿ ಆಗಿಲ್ಲ ಸಬ್ಸ್ಕ್ರೈಬರು, ಯಾಕೆ ಏನು ಅಂತ ಗೊತ್ತಿಲ್ಲ. ಸೊ ನಾನು ಬಿಟ್ಬಿಟ್ಟಿದ್ದೀನಿ ಅದನ್ನ. ಆಗಬೇಕು ಅನ್ನೋದಿದ್ರೆ ಹಾಗೆ ಆಗುತ್ತೆ. ಪ್ರತಿ ಸರಿನೂ ಕಾಡಿ ಬೇಡಿ ಎಲ್ಲ ಮಾಡ್ಕೋಬಾರ್ದು ಅಂದ್ಬಿಟ್ಟು.
ಸೊ ನನಗೆ ಸಬ್ಸ್ಕ್ರೈಬರ್ ಕಮ್ಮಿ ಇದ್ರೂ ಕೂಡ ನನ್ನ ಬಗ್ಗೆ ಒಬ್ಬರು ಹೊಗಳಿ ಮಾತಾಡಿದಾಗ ನನಗೆ ತುಂಬ ಖುಷಿ ಆಯಿತು. Thank you, thank you so much. ಯಾರ್ಯಾರು ನನ್ನ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮಗೆ ಚಿರಋಣಿಯಾಗಿರ್ತೀನಿ. Thank you, thank you so much. ಇದೇ ಥರ ಕೊನೆವರೆಗೂ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇರಿ. ನನ್ನ ವಿಡಿಯೋನ ಹಾಕ್ತಾ ಇರ್ತೀನಿ, ಎಲ್ಲರೂ ವಿಡಿಯೋನ ನೋಡಬೇಕು ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಹೆಲ್ತ್ ಟಿಪ್ಸ್ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಬಂದಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯ, ನಾವೆಲ್ಲೇ ಇರಲಿ, ನಾವು ಮಾಡೋ ಕೆಲಸ ಏನೇ ಆಗಿರಲಿ, ಫಸ್ಟ್ ನಮಗೆ ನಮ್ಮ ಆರೋಗ್ಯ ಇಂಪಾರ್ಟೆಂಟ್. ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೋ ನಾವು ಅಷ್ಟು ದುಡಿಬೋದು, ಅಷ್ಟು ದುಡ್ಡು ಮಾಡ್ಬೋದು. ಮೇನ್ ನಮ್ಮ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ಇವತ್ತು ನಾನು ಹೆಲ್ತ್ ಟಿಪ್ಸ್ ಬಗ್ಗೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ ನಿಮಗೆ. ಮೊದಲಿಗೆ ಇವಾಗ 10 ಇಯರ್ಸ್ ಆಗಿರೋ ಮಕ್ಕಳಿಗೆ, ಅಂದ್ರೆ 10 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಪ್ರತಿಯೊಬ್ಬರೂ ಕೂಡ ತಗೊಳ್ಳೋವಂಥದ್ದು ಆರೋಗ್ಯಕರವಾಗಿರುವಂಥದ್ದು. ಯಾವುದೇ ರೀತಿ ದುಡ್ಡು ಖರ್ಚು ಮಾಡೋದು ಬೇಡ ಇದಕ್ಕೆ, ಅಥವಾ ಮೆಡಿಸಿನ್ ಆಗಿರ್ಲಿ ಯಾವುದೂ ಅಲ್ಲ, ಇದು ಮನೇಲೇ ಮಾಡ್ಕೊಳ್ಳುವಂಥದ್ದು. ನಿಮಗೆ ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಸೈಡ್ ಇರೋರಿಗೆಲ್ಲ ಸೊಪ್ಪಿನ ಅಂಗಡಿಗಳಲ್ಲೆಲ್ಲ ಇದು ಸಿಕ್ಕೇ ಸಿಗುತ್ತೆ ಆಲ್ಮೋಸ್ಟ್ ಆಗಿ. ಹಳ್ಳಿ ಕಡೆ ಇರೋರಿಗಂತೂ ಹೇಳೋದೇ ಬೇಡ, ಮನೆ ಮನೆಗಳಲ್ಲಿ ಈ ಮರ ಇದ್ದೇ ಇರುತ್ತೆ. ಏನಪ್ಪಾ ಅದು ಅಂತಂದ್ರೆ ನುಗ್ಗೆ ಮರ ಎಲ್ಲರೂ ಮನೇಲೂ ಇದ್ದೇ ಇರುತ್ತಲ್ವಾ? ಸೊ ನುಗ್ಗೆ ಸೊಪ್ಪಿಂದ ಈ ಬೆನಿಫಿಟ್ಸ್ ಇರೋದನ್ನ ನಾನು ನಿಮ್ಗೆ ಸ್ವಲ್ಪ ಹೇಳ್ತೀನಿ. ನುಗ್ಗೆ ಸೊಪ್ಪನ್ನ ಒಂದಿಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು, ಅದು ಡ್ರೈ ಆದ್ಮೇಲೆ ಡ್ರೈ ಆಗಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಸ್ವಲ್ಪ ಸೊಪ್ಪನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಚೆನ್ನಾಗಿ ಅದು ಒಣಕೊಂಡ್ಮೇಲೆ ಅದನ್ನ ನೀಟಾಗಿ ನೈಸಾಗಿ ಪುಡಿ ಮಾಡಬೇಕು. ತರಿ ತರಿ ಇರಬಾರ್ದು. ತರಿ ತರಿ ಇದ್ರೆ ನಮಗೆ ಅದು ನೀರಲ್ಲಿ ಹಾಕೊಂಡು ಕುಡಿಯುವಾಗ ಗಂಟ್ಲಲ್ಲಿ ಸಿಕ್ಕಾಕೊಳ್ಳೋದು, ಕೆಮ್ಮು ಬರೋದು, ಈ ಥರ ಎಲ್ಲ ಆಗುತ್ತೆ. ಫುಲ್ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನೀಟಾಗಿ ಒಣಗಿಸಿ ನೈಸಾಗಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು, ಅದೇನೂ ಆಗಲ್ಲ. ಹುಳ ಆಗೋದಾಗ್ಲಿ ಅಥವಾ ಇನ್ನೊಂದು ಬೂಸ್ಟ್ ಬರೋದು ಈ ಥರ ಏನೂ ಆಗಲ್ಲ. ಬಟ್ ಸ್ವಲ್ಪ ಅದನ್ನ ಪೌಡ್ರ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆನೆ ನೀವು ಅದನ್ನ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಗಾಳಿ ಆಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಈ ಪೌಡ್ರನ್ನ ಡೈಲಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಬಿಸಿ ನೀರು, ಒಂದು ಗ್ಲಾಸ್ ಬಿಸಿ ನೀರಿಗೆ 2 ಸ್ಪೂನ್ ಆ ಪೌಡ್ರನ್ನ ಹಾಕಿ ಕುಡಿಯೋದ್ರಿಂದ ನಿಮ್ ಕಣ್ಣಿಗೆ ತುಂಬಾ ಇಂಪಾರ್ಟೆಂಟ್. ಇವಾಗ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇರೋರು ಆಲ್ಮೋಸ್ಟ್ ಎಲ್ಲರೂ ಕಂಪ್ನಿಗಳಲ್ಲಿ ಕೆಲಸ ಇರ್ತಾರೆ, ಅಥವಾ ಕಂಪ್ನಿಲಿ ಕೆಲಸ ಮಾಡ್ಬೇಕು ಅಂತಾನೆ ಏನಿಲ್ಲ, ಯಾರೇ ಆದ್ರೂ ಅಷ್ಟೇ ನಮ್ ಕಣ್ಣು ಎಷ್ಟು ಇಂಪಾರ್ಟೆಂಟ್ ಹೇಳಿ. ಒಂದು ಕಣ್ಣಿಗೆ ಏನಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಆಯ್ತು ಅಂದ್ರೂ ಅದ್ ನಮ್ಮಿಂದ ಸಹಿಸ್ಕೊಳಕ್ಕಾಗಲ್ಲ. ಮನುಷ್ಯನಿಗೆ ಯಾವ ಕಾಯಿಲೆ ಬಂದ್ರೂ ಕಷ್ಟನೇ, ಅದ್ರಲ್ಲೂ ಕಣ್ಣಿಲ್ಲ ಅಂದ್ರೆ ಏನು ಮಾಡೋದಕ್ಕೆ ಆಗಲ್ಲ, ಏನು ಕಾಣಿಸಲ್ಲ, ಏನು ಮಾಡೋದಕ್ಕಾಗಲ್ಲ. ಸೊ ನಮ್ಗೆ ಕಣ್ಣು ಇಂಪಾರ್ಟೆಂಟ್. ಸೊ ಕಣ್ಣು ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದನ್ನ ಡೈಲಿ ಖಾಲಿ ಹೊಟ್ಟೆನಲ್ಲಿ ನೀವು ಕುಡಿಯೋದ್ರಿಂದ ನಿಮ್ಗೆ ಕಣ್ಣಿನ ಯಾವುದೇ ಸಮಸ್ಯೆ ಇದ್ರೂ ಅದು ಬೇಗ ಕ್ಲಿಯರ್ ಆಗುತ್ತೆ. ಮಂಜ್ ಮಂಜಾಗ್ತಿರೋದಾಗಿರ್ಬೋದು, ಅಥವಾ ಇನ್ನೇನ್ ಡಾಕ್ಟ್ರು ನಿಮಗೆ ಸ್ಪೆಕ್ಸ್ನ ಸಜೆಸ್ಟ್ ಮಾಡಬೇಕು ಅನ್ನೋ ಸಿಚುವೇಶನ್ ಅಲ್ಲೂ ಕೂಡ ಇದನ್ನ ಡೈಲಿ ಕಂಟಿನ್ಯೂ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಇದರಿಂದ ಕಣ್ಣಿನ ದೃಷ್ಟಿ ತುಂಬಾ ಚೆನ್ನಾಗಿರುತ್ತೆ, ಕಣ್ಣಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಅದರಲ್ಲೂ ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋರು, ಸಿಸ್ಟಮ್ ಮುಂದೆ, ಲ್ಯಾಪ್ಟಾಪ್ ಮುಂದೆ ಅತಿಯಾಗಿ ಮೊಬೈಲ್ ನೋಡೋರು ಇದನ್ನ ಖಂಡಿತವಾಗ್ಲೂ ಮಾಡಿ, ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ. ಇದಕ್ಕೆ ನಾನು 100% ಗ್ಯಾರಂಟಿ ಕೊಡ್ತೀನಿ.
ಕೆಲವೊಬ್ರು ಕೇಳ್ತಾರೆ, ಇವಾಗ ನೀವು ಹೆಲ್ತ್ ಟಿಪ್ಸ್ ಕೊಡ್ತೀರಾ, ನೀವು ಮಾಡಿದ್ದೀರಾ ಅಂತೆಲ್ಲ. ಸೊ ಇವಾಗ ಯಾವುದೇ ರೀತಿ ಅದರಿಂದ ಬ್ಯಾಡ್ ಆಗಿ ಏನೂ ಆಗಲ್ಲ, ದುಷ್ಪರಿಣಾಮ ಬೀಳಲ್ಲ ಅನ್ನೋದನ್ನ ಮಾತ್ರ ನಾವು ಹೇಳ್ತೀವಿ ಹೊರತು ಅದರಿಂದ ಏನೋ ಒಂದು ಕೆಟ್ಟದಾಗುತ್ತೆ ಅನ್ನೋದನ್ನ ಯಾರು ಕೂಡ ಹಂಚ್ಕೊಳಕ್ ಇಷ್ಟಪಡಲ್ಲ. ಸೊ ನಮಗ್ ಗೊತ್ತಿರೋದನ್ನ ಒಳ್ಳೇದನ್ನೇ ನಾವು ಹಂಚ್ಕೊಳ್ತಾ ಇದೀವಿ. ಇನ್ ಕೆಲವ್ರು ಕೇಳ್ತಾರೆ, ಸಣ್ಣ ಆಗೋದ್ರ ಬಗ್ಗೆ ದಪ್ಪ ಆಗೋದ್ರ ಬಗ್ಗೆ ಎಲ್ಲ ನೀವು ವಿಡಿಯೋ ಮಾಡ್ತಾ ಇರ್ತೀರಾ, ನೀವೇ ಇಷ್ಟೊಂದು ಸಣ್ಣ ಇದ್ದೀರಾ ಅಂತ. ಸೊ ನನಗೆ ದಪ್ಪ ಆಗಕ್ಕೆ ಇಷ್ಟ ಇಲ್ಲ, ಖಂಡಿತವಾಗ್ಲೂ ಇಷ್ಟ ಇಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ದಪ್ಪ ಆಗೋದಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ದಪ್ಪ ಆಗೋದು ತುಂಬಾ ಈಸಿ, ಆದ್ರೆ ಒಂದ್ಸರಿ ನಾವು ದಪ್ಪ ಆದ್ವಿ ಅಂದ್ರೆ ಆಮೇಲೆ ಸಣ್ಣ ಆಗೋದು ತುಂಬಾ ಕಷ್ಟ. ಇವತ್ತು ಕೂಡ ದಪ್ಪ ಇರೋರು ಎಷ್ಟೋ ಸರ್ಕಸ್ಗಳನ್ನ ಮಾಡ್ತಾ ಇದ್ದಾರೆ, ಸಣ್ಣ ಆಗೋದು ಹೇಗೆ, ಸಣ್ಣ ಆಗೋದು ಹೇಗೆ ಅಂತ ಹೇಳ್ಕೊಂಡು. ನಾನ್ ವರ್ಕ್ ಮಾಡೋ ಆಫೀಸಲ್ಲೇ, ನಮ್ ಜಿಮ್ಮಲ್ಲೇ ಬಂದು ಎಷ್ಟೋ ಜನ ನಮ್ಮನ್ ಕೇಳ್ತಾರೆ, ನೀವೇನ್ ಹಿಂಗಿದ್ದೀರಾ, ನಾವು ನಿಮ್ ತರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ. ಅದೆಲ್ಲ ಏನು ಮಾಡೋದ್ರಿಂದ ಏನು ಆಗಲ್ಲ, ಬಟ್ ಅದು ಅವ್ರಿಗೆ ಗೊತ್ತಿಲ್ಲ. ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಬೇಕು. ಕೆಲವೊಬ್ರಿಗೆ ಏನು ಮಾಡೋಕ್ಕಾಗಲ್ಲ, ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಇನ್ನೊಂದು ಮತ್ತೊಂದು ಮತ್ತೊಂದು ಏನೇನೋ ಇರುತ್ತೆ. ಸೊ ಅದರಿಂದ ಅವ್ರು ದಪ್ಪ ಆದಾಗ ಏನು ಮಾಡೋದಕ್ಕಾಗಲ್ಲ. ಅವರಿಗೆ ಒಂದು ಮಾಡಕ್ ಹೋದ್ರೆ ಅದಕ್ಕೆ ಡಬಲ್ ಇನ್ನೊಂದೇನಾದ್ರೂ ಆಗಿರುತ್ತೆ. ಸೊ ಅವರೆಲ್ಲ ಯಾವತ್ತೂ ಏನು ಮಾಡೋದಕ್ಕೆ ಹೋಗ್ಬೇಡಿ. ನಾರ್ಮಲ್ ಆಗಿ ಫುಡ್ಡಿಯಿಂದ ನೀವೇನಾದ್ರೂ ದಪ್ಪ ಆಗಿದ್ರೆ ಖಂಡಿತವಾಗ್ಲೂ ಫುಡ್ಡಿಂದಾನೇ ಸಣ್ಣ ಆಗ್ಬೋದು. ಇದು ದೊಡ್ಡ ವಿಷಯನೇ ಅಲ್ಲ, ಸಣ್ಣ ಆಗೋದು ಆರಾಮಾಗಿ ಸಣ್ಣ ಆಗ್ಬೋದು ಅಂತ ಹೇಳ್ತಾರೆ. ಆದ್ರೆ ದಪ್ಪ ಆಗೋದು ತುಂಬಾ ಈಸಿ, ಸಣ್ಣ ಆಗೋದು ತುಂಬಾ ಕಷ್ಟ. ಸೊ ಈಗ ನೆಕ್ಸ್ಟ್ ಹೆಲ್ತ್ ಟಿಪ್ಸ್ನ ನೋಡೋಣ ಬನ್ನಿ. ನೆಕ್ಸ್ಟ್ ಹೆಲ್ತ್ ಟಿಪ್ಸ್ ಏನಪ್ಪಾ ಅಂತಂದ್ರೆ, ಇವಾಗ ಯಾರ ಮನೇಲಾದ್ರೂ ಚಿಕ್ಕ ಮಕ್ಳು ಇರ್ತಾರೆ. ಸೊ ಚಿಕ್ಕ ಮಕ್ಳಿರೋ ಮನೆಯಲ್ಲಿ ಕೆಲವೊಬ್ರು ಮನೆಯಲ್ಲಿ ಮಕ್ಳು ಬೇಗ ಮಾತಾಡ್ತಾ ಇರೋದಿಲ್ಲ. ಕೆಲವೊಬ್ರು ಮಕ್ಳು ಸ್ವಲ್ಪ ತೊದಲು ನುಡಿತಾ ಇರ್ತಾರೆ. ಅದರಲ್ಲೂ ಗಂಡ್ ಮಕ್ಳು ಸ್ವಲ್ಪ ಸ್ಲೋನೆ ಮಾತಾಡೋದು, ನಡೆಯೋದು, ಅಂಬೆಗಾಲಿಡೋದು ಎಲ್ಲದೂ ಸ್ಲೋನೆ ಗಂಡ್ ಮಕ್ಳು. ಹೆಣ್ಮಕ್ಳು ಕೆಲವೊಂದ್ ಮಕ್ಳು ಫಾಸ್ಟ್ ಇರ್ತವೆ, ಕೆಲವೊಂದ್ ಮಕ್ಳು ಸ್ಲೋ ಇರ್ತವೆ. ಸೊ ಮಾತಾಡಕ್ಕೆ ತೊದಲ್ತಾ ಇದ್ದಾವೆ, ಇನ್ನ 2 ವರ್ಷ ಆಯ್ತು, 1.5 ವರ್ಷ ಆಯ್ತು, 2 ವರ್ಷ ಆಯ್ತು ಅನ್ನೋರು ಏನ್ ಮಾಡ್ಬೇಕಪ್ಪ ಅಂದ್ರೆ, ಅದಕ್ಕಿಂತ ಮುಂಚೆಯಿಂದನೇ ಕೆಲವ್ರು ಮಾಡ್ತಾ ಇರ್ತಾರೆ. ಈ ಹಿರಿ ತಲೆಗಳೆಲ್ಲ ಇರ್ತಾರಲ್ಲ, ನಮ್ಮ ಅಜ್ಜಿ ಮುತ್ತಜ್ಜಿ ಇಂಥವ್ರೆಲ್ಲ ಏನ್ ಮಾಡ್ತಾರೆ, ಅವರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ, ಮಕ್ಕಳನ್ನ ಹೇಗ್ ಸಾಕ್ಬೇಕು ಅನ್ನೋದು ಗೊತ್ತಿರುತ್ತೆ. ಅವ್ರು ಆಲ್ಮೋಸ್ಟ್ ಈ ಕೆಲಸ ಮಾಡ್ತಾ ಇರ್ತಾರೆ. ಏನಪ್ಪಾ ಅದು ಅಂತಂದ್ರೆ, ಇವಾಗ ಆಲ್ಮೋಸ್ಟ್ ಮಗು ಹುಟ್ಟಿ ಒಂದು 15-20 ಡೇಸ್ ಆದ್ಮೇಲೆ, ಹುಟ್ಟಿ 15 to 20 days ಆದ್ಮೇಲೆ ಆ ಮಕ್ಕಳಿಗೆ ಬಜೆ ಅನ್ನೋದು ಇರುತ್ತೆ. ಹಳ್ಳಿ ಕಡೆಯವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಇವಾಗ ಸಿಟಿಯವರಿಗೂ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಈ 5G 6G ಕಾಲದಲ್ಲಿ ಯಾವುದನ್ನು ಹೇಳ್ಕೊಡ್ಬೇಕು ಅನ್ನೋದಿಲ್ಲ. ಈ ಬಜೆನ ತೇದ್ಬಿಟ್ಟು ಕೆಲವರು ಬ್ರೆಸ್ಟ್ ಮಿಲ್ಕ್ ಅಲ್ಲಿ ತೇದು ತಿನ್ನಿಸ್ಬೋದು ಚಿಕ್ಕ ಮಕ್ಳಿದ್ರೆ. 1 ವರ್ಷದ ಮೇಲ್ಪಟ್ಟ ಮಕ್ಳಿದ್ರೆ ಬಜೆನ ಹನಿಯಲ್ಲಿ ತೇದು, ಅಂದ್ರೆ ಜೇನುತುಪ್ಪದ ಜೊತೆಗೆ ತೇದ್ಬಿಟ್ಟು ತಿನ್ಸೋದ್ರಿಂದ ಮಕ್ಕಳಿಗೆ ತುಂಬಾ ಬೇಗ ಮಾತಾಡೋದನ್ನ ಕಲಿತಾರೆ. ಆ ಮಾತಲ್ಲಿ ಸ್ಪಷ್ಟತೆ ಚೆನ್ನಾಗಿರುತ್ತೆ. ತೊದಲು ಮಾತಾಡ್ತಾ ಇರೋರು ಕೂಡ ಸ್ಪಷ್ಟವಾಗಿ ಮಾತಾಡ್ತಾರೆ. ಮಾತಾಡಕ್ಕೆ ಬರ್ದೇ ಇರೋರು ಸ್ವಲ್ಪನಾದ್ರೂ ತೊದಲು ನುಡಿ ಮಾತಾಡೋದಕ್ಕೆ ರೂಢಿ ಮಾಡ್ಕೋತಾರೆ. ಇನ್ನೊಂದೇನಂತಂದ್ರೆ, ಬೈ ಚಾನ್ಸ್ ನಿಮಗೆ ಹನಿನಲ್ಲಿ ಆಗ್ಲಿಲ್ಲ ಅಂತಂದ್ರೆ ಲಿಂಬೆ ರಸದ ಜೊತೆಗೆ ಕೂಡ ನೀವು ತೇದು ತಿನ್ನಿಸ್ಬೋದು. ದೊಡ್ಡವರು ಕೂಡ ಸ್ವಲ್ಪ ತೊದಲ್ತಾ ಇದಾರೆ, ನಾಲ್ಗೆ ಹಿಡಿತಾ ಇದೆ ಅವರಿಗೆ ಮಾತಾಡೋದಕ್ಕೆ ಅನ್ನೋರು ಲಿಂಬೆ ರಸದ ಜೊತೆ ಬಜೆನ ತೇದು ತಿನ್ನೋದ್ರಿಂದ ಅವರು ಬುದ್ಧಿ ಫಾಸ್ಟ್ ಆಗುತ್ತೆ, ಮತ್ತೆ ಬೇಗ ಮಾತಾಡ್ತಾರೆ.
ಹನಿ ಜೊತೆ ತಿಂದರೆ ಬೇಗ ಮಾತಾಡೋದನ್ನ ಕಲಿತಾರೆ, ಲಿಂಬೆ ರಸದ ಜೊತೆ ತಿಂದರೆ ಬುದ್ಧಿ ಫಾಸ್ಟ್ ಆಗುತ್ತೆ. ಇದೆರಡನ್ನು ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಆ್ಯಂಡ್ ಚಿಕ್ಕ ಮಕ್ಕಳಿಗೆ, 1 ವರ್ಷಕ್ಕಿಂತ ಮಕ್ಕಳಿಗೆ, ಬ್ರೆಸ್ಟ್ ಮಿಲ್ಕ್ನ ಕುಡಿತಾ ಇರುವಂಥ ಮಕ್ಕಳಿಗೆ ಅವ್ರ ಬ್ರೆಸ್ಟ್ ಮಿಲ್ಕಲ್ಲೇ ತೇದು ತಿನ್ಸೋದ್ರಿಂದ ತುಂಬ ಒಳ್ಳೆಯದು. ಬೇಗ ಅವ್ರ ಬ್ರೈನ್ ಕೂಡ ಫಾಸ್ಟ್ ಆಗುತ್ತೆ, ನಾಲ್ಗೆ ಕೂಡ ಚುರುಕಾಗುತ್ತೆ. ಕೆಲವೊಂದು ಮಕ್ಕಳಿಗೆ 3 ಇಯರ್ಸ್ 4 ಇಯರ್ಸ್ ಆದ್ರೂ ಮಾತು ಬರ್ತಾ ಇರಲ್ಲ, ಅಂಥ ಮಕ್ಕಳಿಗೆ ಇದನ್ನ ಮಾಡಿ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಇದು. ಯಾಕೆ ಅಂದರೆ ಇದು ಇವಾಗಿಂದು ರುಟೀನ್ ಅಲ್ಲ, ಈ ಬಜೆ ಅನ್ನೋದು ತುಂಬ ಹಳೆಯ ತಲೆ ತಲಾಂತರ ಕಾಲಗಳಿಂದ ಬಂದಿರುವಂಥದ್ದು. ಮತ್ತೆ ಬಜೆ ತಿನ್ನೋ ದೊಡ್ಡವರು ಕೂಡ ಊಟ ಆದಮೇಲೆ ಎಲೆ ಅಡಿಕೆ ಜೊತೆಗೆ, ವೀಳ್ಯದೆಲೆ ಅಡಿಕೆ ಸುಣ್ಣದ ಜೊತೆಗೆ ಸ್ವಲ್ಪ ಬಜೆನ ತಿನ್ನೋದ್ರಿಂದ ಡೈಜೆಷನ್ ಬೇಗ ಆಗುತ್ತೆ, ಜೀರ್ಣಕ್ರಿಯೆ ಅನ್ನೋದು ತುಂಬ ಫಾಸ್ಟಾಗಿ ಆಗುತ್ತೆ. ಅಷ್ಟು ಪವರ್ ಇದೆ ಬಜೆಗೆ. ಕೆಲವೊಂದು ಬೀಡಾ ಸ್ಟಾಲ್ಗಳಲ್ಲಿ ಬೀಡದ ಜೊತೆ ಬಜೆ ಹಾಕಿ ಕೊಡ್ತಾರೆ, ನಾನು ಕೂಡ ತಿಂದು ನೋಡಿದ್ದೀನಿ. ಆದರೆ ಕೆಲವೊಂದು ಬೀಡಾ ಸ್ಟಾಲಲ್ಲಿ ಮಾತ್ರ ಕೆಲವೊಬ್ರು ಹೇಳಿ ಹಾಕಿಸ್ಕೋತಾರೆ, ಕೆಲವೊಬ್ರು ಅವರೇ ಹಾಕಿ ಕೊಡ್ತಾರೆ. ಅದು ತುಂಬ ಡೈಜೆಷನ್ಗೆ ತುಂಬ ಒಳ್ಳೆಯದು. So next health tips, next tips ಏನಪ್ಪಾ ಅಂತಂದ್ರೆ, ಇವಾಗ ನಮ್ಮ ಬಾಡಿಲಿ ನ್ಯೂಟ್ರಿಷನ್ ಪ್ರಾಬ್ಲಮ್ ಇದ್ರೆ, ಮತ್ತೆ ಬ್ಲಡ್ ತುಂಬ ಕಮ್ಮಿ ಇದ್ರೆ, ಅಥವಾ ಸ್ಕಿನ್ ಮತ್ತೆ ಹೇರ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ, ಸ್ಕಿನ್ ಏನಾದರೂ ಡಲ್ ಇದೆ, ಹೇರ್ ಗ್ರೋ ಆಗ್ತಿಲ್ಲ, ಈ ಥರದವ್ರು ಏನಾದರೂ ಇದ್ರೆ ನೆಲ್ಲಿಕಾಯಿ, beetroot, carrot and apple, ABC juice ಅಂತಾನೆ ಬರುತ್ತೆ almost. Apple, beetroot, carrot, ABC ಅಂದರೆ ಆಪಲ್, ಬೀಟ್ರೂಟ್, ಕ್ಯಾರೆಟ್. ಈ ಜ್ಯೂಸ್ನ ಕುಡಿಯೋದು ಕೂಡ ತುಂಬ ಒಳ್ಳೆಯದು. ಅದು ಬಿಟ್ಟರೆ ಆ್ಯಪಲ್ ಬದಲಿಗೆ ಅಥವಾ ಆ್ಯಪಲ್ ಜೊತೆಗೆ, ಈ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಜೊತೆಗೆ ನೆಲ್ಲಿಕಾಯಿನ ಕೂಡ ಸೇರಿಸ್ಕೊಂಡ್ರೆ ನಮ್ಮ ಸ್ಕಿನ್ ಮತ್ತು ಹೇರ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ಕಿನ್ ಗ್ಲೋನೆಸ್ ಆಗುತ್ತೆ ಮತ್ತು ಶೈನಿಂಗ್ ಆಗುತ್ತೆ ಸ್ಕಿನ್ನು. ಆ್ಯಂಡ್ ಇನ್ನೊಂದು ಹೇರ್ಗೆ ತುಂಬ ಒಳ್ಳೆಯದು, ಬೇಗ ಗ್ರೋಯಿಂಗ್ ಆಗುತ್ತೆ. ಇದೆಲ್ಲ ಆಲ್ಮೋಸ್ಟ್ ಮನೇಲೇ ಸಿಗುವಂಥ ವಸ್ತು ಆಗಿರೋದ್ರಿಂದ ಯಾರು ಅತಿಯಾಗಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಇವಾಗ ತರಕಾರಿ, ಹಣ್ಣು ಎಲ್ಲ ಆಲ್ಮೋಸ್ಟ್ ಮನೆಯಲ್ಲಿ ತಂದೆ ತರ್ತೀವಿ. ಅದನ್ನೇ ಇವಾಗ ಒಂದು ಬೀಟ್ರೋಟ್ ಅಂದರೆ ಒಂದು ಗ್ಲಾಸ್ ಜ್ಯೂಸ್ ಬೇಕು ಅಂದರೆ ಒಂದು ಬೀಟ್ರೋಟ್ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಅದರಲ್ಲಿ ಹಾಫ್ ಹಾಕಿದ್ರು ಸಾಕು, ಅಥವಾ ಕಾಲು ಭಾಗ ತಗೊಂಡ್ರು ಸಾಕು. ಇಲ್ಲಾಂದ್ರೆ ಅದರದ್ದೇ ಸ್ಮೆಲ್ ಸ್ಮೆಲ್ ಬರ್ತಾ ಇದ್ರೆ ಕೆಲವೊಬ್ರಿಗೆ ಕುಡಿಯೋಕ್ಕಾಗಲ್ಲ, ಕೆಲವೊಬ್ರು ಹೇಗೆ ಇದ್ರೂ ಕುಡಿತೀವಿ ಅನ್ನೋರು ಇದ್ದಾರೆ. ಸೊ ಹೀಗಿರುವಾಗ ಒಂದು ಇವಾಗ ಬೀಟ್ರೋಟ್, ಕ್ಯಾರೆಟ್, ಆಪಲ್, ನೆಲ್ಲಿಕಾಯಿ ಅಂದಾಗ ನೆಲ್ಲಿಕಾಯಿ ಆಲ್ಮೋಸ್ಟ್ ಒಂದು 2 to 3 ಬೇಕಾಗುತ್ತೆ ಒಂದು ಜ್ಯೂಸ್ಗೆ. ಸೊ ನೆಲ್ಲಿಕಾಯಿ ಒಂದೆರಡು ಮೂರು, ಇವಾಗ ಫುಲ್ ನೆಲ್ಲಿಕಾಯಿ ಸೀಸನ್, ಆಯಾ ಸೀಸನಲ್ಲಿ ಆಯಾ ಫ್ರೂಟ್ಸ್ ತಿನ್ಬೇಕು ಅನ್ನೋದು ಅದಕ್ಕೆ ನೋಡಿ ಎಷ್ಟು ಒಳ್ಳೇದಂದ್ರೆ ಅದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು ನೆಲ್ಲಿಕಾಯಿ. ಯಾಕೆ ಅಂದ್ರೆ ಹೇರ್ಗಂತೂ ಹೇಳಿ ಮಾಡಿಸಿರೋದು ನೆಲ್ಲಿಕಾಯಿ. ಹೇರ್ ಗ್ರೋಗಾಗಿರ್ಬೋದು ಅಥವಾ ಹೇರ್ ಫಾಲ್ಗಾಗಿರ್ಬೋದು ಅಥವಾ ನಿಮಗೆ ಡ್ಯಾಂಡ್ರಫ್ ಇದ್ರೆ ಎಲ್ಲದಕ್ಕೂ ನೆಲ್ಲಿಕಾಯಿ ತುಂಬಾ ಒಳ್ಳೇದು. ಕೆಲವೊಬ್ರು ನೆಲ್ಲಿಕಾಯಿ ಎಣ್ಣೆನ ಯೂಸ್ ಮಾಡ್ತಾರೆ, ನೆಲ್ಲಿಕಾಯಿ ಜ್ಯೂಸ್ನ ಜಾಸ್ತಿ ಕುಡಿತಾರೆ. ಇದೆಲ್ಲ ಟಿಪ್ಸ್ ಇರೋದ್ರಿಂದನೇ ಅವರು ಅದನ್ನ ಯೂಸ್ ಮಾಡ್ತಾರೆ. ಸೊ ಇವತ್ತಿನ ಟಿಪ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಕೊನೆವರೆಗೂ ನನ್ನ ವಿಡಿಯೋನ ವಾಚ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಇದುವರೆಗೂ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.